ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರಿಗೆಲ್ಲ ನನ್ನ ನಮಸ್ಕಾರ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಡಿಯೋಗೆ ಹೋಗೋಣ.
ಮನುಷ್ಯ ದೇಹ ಅತಿ ದುರ್ಲಭವಾದದ್ದು. ಪ್ರಹ್ಲಾದರಾಜರು ಭಾಗವತದಲ್ಲಿ ಪುಟ್ಟ ಬಾಲಕರನ್ನ ಕೂರಿಸಿಕೊಂಡು ಹೇಳುತ್ತಾರೆ, ಇದು ಅತಿ ದುರ್ಲಭ ಅಷ್ಟೇ ಅಲ್ಲ, ಅರ್ಥದವೂ ಹೌದು. ಅಂದರೆ ಯಾವ ಕ್ಷಣದಲ್ಲಿ ಈ ದೇಹ ನಶಿಸಿ ಹೋಗುವುದು ಗೊತ್ತಿಲ್ಲ, ಆದರೆ ಪುರುಷಾರ್ಥವಾದ ಮೋಕ್ಷವನ್ನ ಸಂಪಾದನೆ ಮಾಡಿಸಿಕೊಳ್ಳಲಿಕ್ಕೆ ಇರುವಂಥದ್ದೇ ಈ ದೇಹ. ಹಾಗಾಗಿ ಈ ದೇಹದಲ್ಲಿ ಶ್ರೀಹರಿಯ ಪ್ರೀತಿಗಾಗಿ ನಾವು ಕರ್ಮಾಚರಣೆಗಳನ್ನು ಮಾಡಬೇಕು. ಇಲ್ಲಿ ನಾನು ದೊಡ್ಡವನು, ನಾನು ಅಲ್ಲಿ ಪ್ರಹ್ಲಾದರಾಜರು ಹೇಳ್ತಾರೆ, ಭಗವಂತ ನಿನಗೆ ಯಾರು ಪ್ರೀತಿ? ನಾನು ಧನವಂತ, ನಾನು ಒಳ್ಳೆ ಸತ್ಕುಲ ಪ್ರಸೂತ ಇತ್ಯಾದಿ ಇತ್ಯಾದಿ ಇದ್ದ ಮಾತ್ರಕ್ಕೆ ಖಂಡಿತವಾಗಿಯೂ ನಿನಗೆ ಅವರು ಪ್ರೀತರ, ನಿನ್ನ ಭಕ್ತರು ಅಂತ ನೀನು ಅವರನ್ನ ಸ್ವೀಕಾರ ಮಾಡುವುದಿಲ್ಲ. ಯಾರ ಅಂತಃಕರಣದಲ್ಲಿ ಭಕ್ತಿ ಇದೆಯೋ ಅವರನ್ನ ಸ್ವೀಕಾರ ಮಾಡುವಂಥದ್ದು. ಹಾಗಾಗಿ ನಾವು ಮಾಡುವಂತಹ ಕರ್ಮ, ನನಗೆ ಯಾವ ವಿದ್ಯೆ ಇಲ್ಲ, ಶಾಸ್ತ್ರ ತಿಳಿದಿಲ್ಲ, ಆದರೂ ಕೂಡ ಏಕಾದಶಿ ಉಪವಾಸ ಮಾಡಬೇಕು ಎಂಬುವ ಎಚ್ಚರ ಬಂದಿದೆ. ಹಾಗೆ ಚಾತುರ್ಮಾಸ ವ್ರತಾಚರಣೆಯನ್ನು ಮಾಡುವಂಥದ್ದು, ಧನುರ್ಮಾಸದ ಈ ವ್ರತಗಳನ್ನು ಆಚರಣೆ ಮಾಡುವಂಥದ್ದು, ಯಥಾಶಕ್ತಿ ತಿಳಿದು ನಮ್ಮ ತಂದೆ ತಾಯಿಯರನ್ನ ಗೌರವಿಸುವುದು, ಹಿರಿಯರನ್ನ ಪಾಲಿಸುವಂಥದ್ದು, ಹಾಗೆ ವಿಶೇಷವಾಗಿ ಗೋಸೇವೆ ಇತ್ಯಾದಿಗಳನ್ನು ಮಾಡುವ ಮೂಲಕ ನಮ್ಮ ಸಂಸ್ಕಾರ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸುವಂತಹ ಪ್ರಯತ್ನ ನಾವು ವಿಶೇಷವಾಗಿ ಮಾಡಬೇಕು. ಆ ಸಾಮಾನ್ಯ ಜನರಿಗೆ ವಿಶೇಷ ಸ್ಫೂರ್ತಿದಾಯಕವಾದಂತಹ ಈ ಯೂಟ್ಯೂಬ್ ಚಾನಲ್ ಯಾವುದು, Ramadevi Rajalakshmi, ಈ ಯೂಟ್ಯೂಬ್ ಚಾನಲ್ ಮೂಲಕ ವಿಶೇಷವಾದಂತಹ ಜನಸಾಮಾನ್ಯರಿಗೆ ಸ್ಫೂರ್ತಿದಾಯಕವಾಗಿ ಅವರು ನಮ್ಮ ಸನಾತನ ಧರ್ಮವನ್ನ ಪಾಲಿಸಿ ತನ್ಮೂಲಕ ಶ್ರೀಹರಿಯ ವಿಶೇಷ ಅನುಗ್ರಹಕ್ಕೆ ಪಾತ್ರರಾಗುವಂತಹ ಏನೊಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಈ ಇನ್ನಷ್ಟು ಯಶಸ್ವಿಯಾಗಲಿ, ಸಜ್ಜನರು ಇದರ ಉಪಯೋಗವನ್ನು ಪಡೆಯಲಿ. ಮತ್ತೆ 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 ಹೇಳುವಂಥದ್ದು, ಮನುಷ್ಯ ದೇಹ ಅತಿ ದುರ್ಲಭವಾದದ್ದು, ಇದು ಕ್ಷೇತ್ರ ಅಂತ. ಅನ್ಯಕ್ಷೇತ್ರೇ ಕೃತಂ ಪಾಪಂ ಪುಣ್ಯಕ್ಷೇತ್ರೇ ವಿನಶ್ಯತಿ, ಪುಣ್ಯಕ್ಷೇತ್ರೇ ಕೃತಂ ಪಾಪಂ ವಜ್ರಲೇಪ ಭವಿಷ್ಯತಿ ಎಂಬುದಾಗಿ ಈ ದೇಹಕ್ಕೆ ಹೇಳಿರುವಂಥದ್ದು. ಈ ದೇಹವೇ ಕ್ಷೇತ್ರ. ಇಲ್ಲಿ ಕಳೆ ತುಂಬಿಕೊಂಡಿದೆ. ಯಾವ ಕಳೆ? ಕಾಮಕ್ರೋಧಾದಿ ಷಡ್ವೈರಿಗಳು ತುಂಬಿಕೊಂಡಿದ್ದಾವೆ. ಅಷ್ಟೇ ಅಲ್ಲ, ಮತ್ತೊಬ್ಬರನ್ನ ಇದು ಮತ್ತು ಬೇರೆ ಬೇರೆ ರೂಪದಲ್ಲಿ ಕಾಣ್ತದೆ. ಒಬ್ಬರ ನೋಡಿದ್ರೆ ಆಗುವುದಿಲ್ಲ, ಅಥವಾ ಅವರ ರೂಪ, ಅವರ ಜ್ಞಾನ, ಅವರ ಸಂಪತ್ತು, ಅವರ ಸ್ಥಾನ ಪ್ರತಿಯೊಂದು ನಮಗೆ ಹೊಟ್ಟೆ ಕಿಚ್ಚನ್ನು ತರ್ತದೆ. ನಮ್ಮ ಜೊತೆಗಿದ್ದರೂ ಕೂಡ ಸಹಿಸಿಕೊಳ್ಳಿಕ್ಕೆ ಆಗುವುದಿಲ್ಲ. ಇಂತಹ ಕಲ್ಮಶ ಒಳಗೆ ತುಂಬಿದೆ. ಈ ಕಲ್ಮಶ ದೂರವಾಗಬೇಕು. ದೂರವಾಗುವುದು ಹೇಗೆ? ಭಕ್ತಿಯಿಂದ, ಭಗವದ್ಭಕ್ತರ ಸಂಘದಿಂದ. ಅಂತಹ ವಿಚಾರಧಾರೆಗಳು ನಮ್ಮಲ್ಲಿ ಮೂಡಬೇಕು. ಸಮಾಜ ಕಲಿಯುಗ ನೋಡಿದಾಗ ಭಯ ಆಗ್ತದೆ ಅನ್ನುವುದು ಸಹಜವಾಗಿ ಕಾಣ್ತದೆ. ಆದರೆ ಶ್ರೀಹರಿಯ ನಂಬಿದವರ ಯಾವತ್ತೂ ಕೂಡ ಕೈ ಬಿಟ್ಟಿಲ್ಲ. ಶ್ರೀಹರಿ ನಂಬಿದವರ ಕೈಯನ್ನು ಯಾವತ್ತೂ ಬಿಟ್ಟಿಲ್ಲ, ಕಾಪಾಡ್ತಾನೆ. ಆ ವಿಶ್ವಾಸದೊಂದಿಗೆ ನಮ್ಮ ಯೋಗ್ಯವಾದಂತಹ ಕರ್ಮಾಚರಣೆಯನ್ನು ಮಾಡೋಣ. ಎಲ್ಲರಿಗೂ ಮಂಗಳವಾಗಲಿ.
ನಮ್ಮ ಭೀಮನ ಕಟ್ಟೆ ಸ್ವಾಮಿಗಳು ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಮತ್ತೆ ಭೀಮನ ಕಟ್ಟೆಗೂ ನಾನು ಕರ್ಕೊಂಡು ಹೋಗ್ತೀನಿ ತೀರ್ಥಕ್ಷೇತ್ರಕ್ಕೆ, ಅಲ್ಲಿ ಕೂಡ ವಿಡಿಯೋ ಮಾಡೋಣ. ಅವ್ರ ಹೆಸರು ಈಗ ಹೇಳ್ತಾರೆ ಆಚಾರ್ಯರು.
ಶ್ರೀ ಶ್ರೀ ರಘುವರೇಂದ್ರ ತೀರ್ಥ ಸ್ವಾಮೀಜಿ.
ಎಲ್ಲರಿಗೂ ಅವ್ರಿಗೊಂದ್ಸತಿ ಜೈಕಾರ ಹಾಕ್ಬಿಡಿ.
ಶ್ರೀ ಶ್ರೀ ರಘುವರೇಂದ್ರ ತೀರ್ಥ ಸ್ವಾಮಿ ಮಹಾರಾಜ್ ಕಿ
ಹರೇ ಶ್ರೀನಿವಾಸ.
ಇಷ್ಟೆಲ್ಲ ಹೇಳಿದ್ಮೇಲೆ ನಮಗೂ ನೋಡ್ಬೇಕು ಅನ್ನಿಸ್ತದೆ ಭೀಮನ ಕಟ್ಟೆ.
ಎಲ್ಲ ಸದ್ಭಕ್ತರಿಗೆ ನನ್ನ ನಮಸ್ಕಾರಗಳು. ನನ್ನ ಹೆಸರು ಪವಿತ್ರ. ನಿನ್ನ ದರ್ಶನಕ್ಕೆ ಬಂದವನಲ್ಲವೋ, ಪುಣ್ಯವಂತರ ದಿವ್ಯ ಚರಣ ನೋಡಲು ಬಂದೆ. ಮಹಾಪುಣ್ಯವಂತರ ದಿವ್ಯ ಚರಣ ನೋಡಲು ಬಂದೆ. ನಿನ್ನ ದರ್ಶನಕ್ಕೆ ಬಂದವನಲ್ಲವೋ, ಪುಣ್ಯವಂತರ ದಿವ್ಯ ಚರಣ ನೋಡಲು ಬಂದೆ. ಮಹಾಪುಣ್ಯವಂತರ ದಿವ್ಯ ಚರಣ ನೋಡಲು ಬಂದೆ. ಎಲ್ಲಿ ನೋಡಲು ನೀನೆ ವ್ಯಾಪ್ತನಾಗಿರಲಿಕ್ಕೆ ಇಲ್ಲಿಗೆ ಬಾಹು ಕಾರಣವಾಹುದೋ. ಸೊಲ್ಲಿಗೆ ಕಂಬದಲ್ಲಿ ತೋರಿದ ಮಹಾಮಹಿಮ ಅಲ್ಲಿ ಇಲ್ಲೇ ನಯ್ಯ ಬಲ್ಲ ಬಕುತ ಜನರಿಗೆ. ಕರೆದಾಗಲೇ ಓಡಿ ಬಂದೊದಗುವೋ ದೇವ, ಮರಳಿಗಾಹುದವೆನಿಸಿ ಬರಲ್ಯಾತಕೋ. ನೆರೆ ನಂಬಿದವರಿಗಾವಿಯಾದರೆ ಏನು, ಅರಿದವರ ಮನದಲ್ಲಿ ನಿಂದಾಡುವ ಚಂದವಾ. ನಿನ್ನ ದರುಶನಕ್ಕೆ ಬಂದವನಲ್ಲವೋ, ಪುಣ್ಯವಂತರ ದಿವ್ಯ ಚರಣ ನೋಡಲು ಬಂದೆ. ಮಹಾಪುಣ್ಯವಂತರ ದಿವ್ಯ ಚರಣ ನೋಡಲು ಬಂದೆ. ಧ್ಯಾನಕ್ಕೆ ಸಿಲುಕುವಿ ನಿನ್ನ ಕಾಣಲಿಬಹುದು, ಜ್ಞಾನಿಗಳು ಎನಿತು ಬಾಹುವರಲ್ಲಿಗೆ. ಅನಂತ ಜಪ ತಪ ವ್ರತ ಹೋಮ ಏನು ಮಾಡಿದರೆಷ್ಟು ಜನ ಕೂಡುವುದು ದೇವ. ನೀನಿದ್ದ ಸ್ಥಾನದಲ್ಲಿ ಸರ್ವ ಪುಣ್ಯಕ್ಷೇತ್ರ, ನೀನಿದ್ದ ಸ್ಥಾನದಲ್ಲಿ ಸಕಲ ತೀರ್ಥ, ನೀನಿದ್ದ ಸ್ಥಾನದಲ್ಲಿ ಸಮಸ್ತ ಸಾತ್ವಿಕರು, ನಾನಿತ್ತ ಬರುವುದು ನಿನಗೆ ತಿಳಿಯದೆ ಸ್ವಾಮಿ. ನಿನ್ನ ದರುಶನಕ್ಕೆ ಬಂದವನಲ್ಲವೋ, ಪುಣ್ಯವಂತರ ದಿವ್ಯ ಚರಣ ನೋಡಲು ಬಂದೆ, ಮಹಾಪುಣ್ಯವಂತರ ದಿವ್ಯ ಚರಣ ನೋಡಲು ಬಂದೆ. ಇದನೆ ಲಾಲಿಸು ಜೀಯ ನಿನ್ನದೊಂದೇ ಮೂರ್ತಿ, ನಿದರುಶನವಲ್ಲದೆ ಮಿಗಿಲಾಹುದೋ. ಪದೇ ಪದೇ ಮಧ್ವ ಮತ ಹೊಂದಿದ ಸುಜನರ ಹೃದಯದೊಳು ಒಂದೊಂದು ಪರಿ ನಿನ್ನ ರೂಪಗಳು. ಬಳಿರೆ ತಿರುಮಲರಾಯ ನಿನ್ನ ಕರುಣಾರಸಕ್ಕೆ ನೆಲೆಗಾಣೆ ನೆಲೆಗಾಣೆ ನೆರೆ ಹೊರೆಯಲಿ, ಒಲಿದು ಭಕುತರಿಗಾಗಿ ಮದುವೆ ಹವಳಿಸಿಕೊಂಡೆ ಸುಲಭ ದೇವರ ದೇವ ವಿಜಯ ವಿಠಲ ವೆಂಕಟ. ನಿನ್ನ ದರುಶನಕ್ಕೆ ಬಂದವನಲ್ಲವೋ, ಪುಣ್ಯವಂತರ ದಿವ್ಯ ಚರಣ ನೋಡಲು ಬಂದೆ, ಮಹಾಪುಣ್ಯವಂತರ ದಿವ್ಯ ಚರಣ ನೋಡಲು ಬಂದೆ, ಮಹಾಪುಣ್ಯವಂತರ ದಿವ್ಯ ಚರಣ ನೋಡಲು ಬಂದೆ. ಧನ್ಯವಾದ.